ಪಶ್ಚಿಮ ಬಂಗಾಳದಲ್ಲಿ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರಹ್ಮಾವರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಬ್ರಹ್ಮಾವರದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ, ಖಾಸಗಿ ವೈದ್ಯರುಗಳಿಂದ ಶನಿವಾರ ಸಂಜೆ ಪ್ರತಿಭಟನೆ ನಡೆಯಿತು. ಈ ಒಂದು ಪ್ರತಿಭಟನೆಗೆ ನಾನಾ ಸಂಘಟನೆಯವರು ಬೆಂಬಲವನ್ನು ಸೂಚಿಸಿದ್ರು. ಬ್ರಹ್ಮಾವರ ಬಸ್ ನಿಲ್ದಾಣದಿಂದ ಸರ್ಕಾರಿ ವೈದ್ಯರು, ಖಾಸಗಿ ದಂತ ಮತ್ತು ಆಯುರ್ವೇದ ವೈದ್ಯರಿಂದ ಪ್ರತಿಭಟನಾ ರ್ಯಾಲಿ ರಥಬೀದಿ ಮೂಲಕ ಸಾಗಿ ಆಕಾಶವಾಣಿ ವೃತ್ತದಿಂದ ಸಾಗಿ ಬಂದು ಬಳಿಕ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಅಜಿತ್ ಶೆಟ್ಟಿ ಅವರು ಬ್ರಹ್ಮಾವರ ತಾಲೂಕು ತಹಶೀಲ್ದಾರ್ ಶ್ರೀಕಾಂತ್ ಹೆಗ್ಡೆ ಅವರ ಮೂಲಕ ಮನವಿಯನ್ನ ನೀಡಲಾಯಿತು. ಮನವಿಯಲ್ಲಿ ಇಂತಹ ಅಮಾನುಷ ಪ್ರಕರಣಗಳು ಮರುಕಳಿಸದಂತೆ ಮತ್ತು ವೈದ್ಯರು ಮತ್ತು ಸಿಬ್ಬಂದಿಗಳಿಗೆ ಸೂಕ್ತ ಭದ್ರತೆ, ರಕ್ಷಣೆ ಒದಗಿಸಿ ವೈದ್ಯರ ಮನೋಸ್ಥೈರ್ಯವನ್ನು ಹೆಚ್ಚಿಸಿ ನಿರ್ಭೀತಿಯಿಂದ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯನ್ನು ನೀಡಲು ಅವಕಾಶ ಕಲ್ಪಿಸಲು ಆಗ್ರಹಿಸಲಾಗಿತ್ತು. ತುರ್ತು ಸೇವೆ ಹೊರತಾಗಿ ಇಂದು ಬಹುತೇಕ ವೈದ್ಯರು ಬಂದ್ ಆಚರಿಸಿದರು. Indian Medical Association, Indian Dental Association, Karnataka ಸರ್ಕಾರಿ ವೈದ್ಯರ ಸಂಘ, ಆಯುಷ್ ವೈದ್ಯರ ಸಂಘ, ಪಶು ವೈದ್ಯರ ಸಂಘ, Rotary Brahmavar, Rotary Royal Brahmavar, Giants Group Brahmavar, ಹಿರಿಯ ನಾಗರಿಕರ ಸಂಘ ಬ್ರಹ್ಮಾವರ, ಲಯನ್ಸ್ ಕ್ಲಬ್ ಬ್ರಹ್ಮಾವರ, ಸಮೃದ್ಧಿ ಮಹಿಳಾ ಸಂಘ ಪೇತ್ರಿ ಸೇರಿದಂತೆ ನೂರಾರು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಯುವ ವೈದ್ಯೆಯನ್ನು ಅತ್ಯಾಚಾರದಲ್ಲಿ ಕೊಲೆ ಮಾಡಿದ್ದನ್ನು ಖಂಡಿಸಿ ಮತ್ತು ಅದರಂತೆ ನಮ್ಮ ಇಡೀ ವೈದ್ಯ ಹಾಗೂ ವೈದ್ಯಕೇತರ ಸಿಬ್ಬಂದಿಗಳಿಗೆ ಅವರು ಕೆಲಸ ಮಾಡುವ ಒಂದು ಸಂಸ್ಥೆಗಳಲ್ಲಿ ಸೂಕ್ತ ಭದ್ರತೆಯನ್ನು ಕೊಡುವ ಬಗ್ಗೆ ಸರ್ಕಾರಕ್ಕೆ ಒತ್ತಾಯಿಸಲು ಇಂದು ನಾವು ಜಾಥಾವನ್ನು ಹಮ್ಮಿಕೊಂಡು ಮಾನ್ಯ ತಹಶೀಲ್ದಾರ್ ಬ್ರಹ್ಮಾವರ ಇವರ ಮುಖಾಂತರ ಜಿಲ್ಲಾಧಿಕಾರಿಗಳ ಮನವಿ ಕೊಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಅದರಂತೆ ನಾನು ಈ ಮನವಿಯನ್ನು ಇದರಲ್ಲಿ ನಮ್ಮ Indian Medical Association, Indian Dental Association, Karnataka ಸರ್ಕಾರಿ ವೈದ್ಯರ ಸಂಘ, ಆಯುಷ್ ವೈದ್ಯರ ಸಂಘ, ಪಶು ವೈದ್ಯರ ಸಂಘ, Rotary Brahmavar, Rotary Royal Brahmavar, Giants Club Brahmavar, Sports Club Brahmavar, ಹಿರಿಯ ನಾಗರಿಕ ಸಂಘ ಬ್ರಹ್ಮಾವರ್, ಲಯನ್ಸ್ ಕ್ಲಬ್ ಬ್ರಹ್ಮಾವರ್ ಮತ್ತು ಎಲ್ಲ ಕೆಲವು ಗಣ್ಯ ನಾಗರಿಕರೆಲ್ಲ ಇಲ್ಲಿ ಬಂದಿದ್ದೇವೆ. ಅದನ್ನು ಈ ಮನವಿಯನ್ನು ನಾನು ಇವತ್ತು ಓದಿ ಹೇಳಿ ನಿಮ್ಮೆಲ್ಲರ ಒಟ್ಟಿಗೆ ನಾನು ಇದನ್ನು ಸಮ್ಮುಖದಲ್ಲಿ ಇದನ್ನು.